ಈ ಬಾಡಿ ಏನಾದ್ರು ಒಡೆದೋಗ್ಬಿಟ್ರೆ ಏನ್ ಮಾಡುವಂಥದ್ದು? ಈ ಮೋಟಾರು ಹಾಳಾದ್ರೆ, ಮೋಟಾರು ಫೇಲ್ ಆದ್ರೆ ಯಾವ ರೀತಿ ಅದನ್ನು ಫಿಟ್ಟಿಂಗ್ ಮಾಡಬೇಕು? ಈ ರಿಂಗ್ ಅಕಸ್ಮಾತ್ ನೀವು ಯೂಸ್ ಮಾಡ್ತಾ ಇದ್ದೀರಲ್ಲ ವಾಷಿಂಗ್ ಮಿಷಿನ್, ಈ ರಿಂಗ್ ಏನಾರು ಕಳ್ಕೊಂಡ್ಬಿಟ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ಕೊಳ್ತಕ್ಕಂಥದ್ದು? ಇದರೆಲ್ಲ ಈ ಟೈಮರ್ ಹಾಳಾದ್ರೆ ಇದನ್ನ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು? ಈ ಕೆಪಾಸಿಟರ್ ಹಾಳಾದ್ರೆ ಯಾವ ರೀತಿ ಫಿಟ್ ಮಾಡ್ತಕ್ಕಂಥದ್ದು? ಟೋಟಲಿ ಸಮಗ್ರವಾಗಿ ನಮ್ಮ ದೇಶೀಯ ವಾಷಿಂಗ್ ಮಿಷಿನ್ ಯಾವುದೇ ಪಾರ್ಟ್ಸ್ ಹಾಳಾಗ್ಲಿ ಅಥವಾ ಡ್ಯಾಮೇಜ್ ಆಗಲಿ ಅಥವಾ ಕೆಲಸ ಮಾಡದೇ ನಿಂತ್ಕೊಳ್ಳಿ, ಅದನ್ನ ಮನೆಯಲ್ಲೇ ಯಾವ ರೀತಿ ರಿಪೇರಿ ಮಾಡ್ಕೊಬಹುದು ಅಂತಕ್ಕಂಥದ್ದನ್ನ ಪ್ರತಿಯೊಂದಕ್ಕೂ ಕೂಡ ಬೇರೆ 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 ವಿಡಿಯೋಗಳನ್ನ ಮಾಡಾಕಿದೀವಿ. ನಮಸ್ಕಾರ ಎಲ್ಲ ದೇಸಿ ವೀಕ್ಷಕರಿಗೆ. ನೀವು ನೋಡುತ್ತಿದ್ದೀರಾ ದೇಸಿ ಪ್ರಾಡಕ್ಟ್ ಯೂಟ್ಯೂಬ್ ಚಾನಲ್. ನೀವು ಬಳಕೆ ಮಾಡುತ್ತಿರುವ ವಾಷಿಂಗ್ ಮಿಷಿನ್ ಅದು 6 kg ಆಗಿರಬಹುದು, 8 kg ಆಗಿರಬಹುದು ಅಥವಾ 9 kg ಆಗಿರಬಹುದು. ಈ ಮಧ್ಯದ ಬಾಡಿ ಒಡೆದು ಹೋದಾಗ ಅಥವಾ ತಳಭಾಗ ಬ್ರೇಕ್ ಆದಾಗ ನೀವೇ ಮನೆಯಲ್ಲೇ ಸುಲಭವಾಗಿ ಯಾವ ರೀತಿ ಬದಲಾವಣೆ ಮಾಡಿಕೊಳ್ಳಬಹುದು ಎಂಬುದನ್ನು ಈ ವಿಡಿಯೋದಲ್ಲಿ ಭಾಳ ವಿವರವಾಗಿ ನಿಮಗೆ ತಿಳಿಸಿಕೊಡಲಿದ್ದೇವೆ. ನೀವು ದೇಶೀಯ ವಾಷಿಂಗ್ ಮಿಷಿನ್ ಬಳಕೆದಾರರಾಗಿದ್ದರೆ ಬಹಳ ಉಪಯುಕ್ತವಾದಂಥ ಒಂದು ವಿಡಿಯೋ. ದಯಮಾಡಿ ಕೊನೆಯವರೆಗೆ ವಿಡಿಯೋವನ್ನು ನೋಡಿ. ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಕೆಲವು ಅಪರೂಪದ ಸಂದರ್ಭಗಳಲ್ಲಿ ಈ ಮಧ್ಯದ ಬಾಡಿ ಒಡೆದೋಗುವಂಥ ಸಾಧ್ಯತೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಸುಲಭವಾಗಿ ಇದನ್ನು ಬಾಡಿನ ಬದಲಾವಣೆ ಮಾಡ್ಕೊಬೋದು. ಏನು ಆತಂಕ ಬೇಡ. ಮೊದಲಿಗೆ ನೀವು ಮಾಡಬೇಕಾದಿಷ್ಟೇ, ಒಂದು ಟೆಸ್ಟರ್ನ ತೆಗೆದುಕೊಳ್ಳಿ, ಇನ್ನೊಂದು ಸ್ಟಾರ್ ಸ್ಕ್ರೂ ಡ್ರೈವರ್ ತೆಗೆದುಕೊಳ್ಳಿ, ಇನ್ನೊಂದು 13 14 ನಂಬರ್ ಸ್ಪಾನರ್ ತೆಗೆದುಕೊಳ್ಳಿ, ನೆಕ್ಸ್ಟು 10 11 ಸ್ಪಾನರ್ ತೆಗೆದುಕೊಳ್ಳಿ, ಜೊತೆಗೆ ಒಂದು ಫೈಕಿಕ್ಕು ಅಥವಾ ಗಮ್ಮು. ಇಷ್ಟನ್ನು ನೀವು ಫಸ್ಟು ರೆಡಿ ಮಾಡ್ಕೊಳ್ಳಿ. ಮೊದಲಿಗೆ ನೀವು ಈ ಥರ ಇದನ್ನು ಕೆಳಗಡೆ ಒಂದು ಮ್ಯಾಟ್ ಹಾಕ್ಕೊಂಡು ಪಲ್ಟಿ ಮಾಡಿ ಇಟ್ಕೊಳ್ಳಿ. ಇದನ್ನು ನೋಡಿ, ಕೆಳಗಡೆ ಬಾಟಮ್ಗೂ ಮಧ್ಯ ಬಾಡಿಗೂ 6 ಸ್ಕ್ರೂಗಳಿವೆ. ಈಗ ಸ್ಟಾರ್ ಸ್ಕ್ರೂ ಡ್ರೈವರಲ್ಲಿ ಬಿತ್ತಾ ಇದ್ದಾರಲ್ಲ, ಈ ಥರ ಬಿಚ್ಚಿ, 6 ಬಿಚ್ಚಿ ಆ ಬಾಟಮನ್ನು ಈ ಥರ ಸೈಡಿಗೆ ಬಿಡಿ. ಇವಾಗ ನೋಡಿ, ಇವಾಗ ನೀವು ಮಾಡಬೇಕಾಗಿರೋದೇನು, ಈ ಬಾಡಿಯನ್ನು ಬದಲಾವಣೆ ಮಾಡಬೇಕು, ಹೌದಲ್ಲ? ಈ ಬಾಡಿಯನ್ನು ಬದಲಾವಣೆ ಮಾಡಬೇಕಾದ್ರೆ ಏನನ್ನು ಬಿಚ್ಚಬೇಕು ನೋಡಿ. ಇವಾಗ ಮೋಟಾರ್ ಇದೆ, ಪುಲ್ಲಿ ಇದೆ, ಕ್ಲಾಂಪ್ಗಳಿವೆ ಮತ್ತು ಕೆಪಾಸಿಟರ್ ಇದೆ ಮತ್ತು ಡೆಲಿವರಿ ಪೈಪ್ ಇದೆ. ಇವಾಗ ಫಸ್ಟು ಪ್ರಥಮದಲ್ಲಿ ಯಾವುದನ್ನು ಬಿಚ್ಚಬೇಕು ಅಂದರೆ ನೋಡಿ, ನೀವು ಈ ಮೋಟಾರ್ನ ಬಿಚ್ಚೋದಕ್ಕೆ ಹೋಗಬೇಡಿ. ಈ ಪುಲ್ಲಿಯನ್ನು ಬಿಚ್ಚಬೇಕಾದ್ರೆ ಮೊದಲಿಗೆ ಬೆಲ್ಟನ್ನು ಬಿಚ್ಚಿ. ಆ ಬೆಲ್ಟ್ ಬಿಚ್ಚೋದು ಭಾಳ ಸುಲಭ. ನೋಡಿ, ಬೆಲ್ಟನ್ನು ಯಾವ ಥರ ಬಿತ್ತಾ ಇದ್ದಾರೆ ಅಂತೇಳಿ ನೋಡಿ. ಇವಾಗ ಬೆಲ್ಟ್ ಬಂತು. ಇವಾಗ ಈ ಪುಲ್ಲಿಯನ್ನು ಬಿಚ್ಚಿ. ಇದನ್ನು 10 11 ಸ್ಪಾನರ್ ತಗೊಳ್ಳಿ ಕೈಗೆ. ನೋಡಿ, 10 11 ಸ್ಪಾನರು ಬಿಚ್ಚಿ ಪುಲ್ಲಿನ. Fine fine. ನೋಡಿ, ನೀವು ನೋಡ್ತಾ ಇದ್ದೀರಾ, 2 ಪ್ಲೇಟ್ಗಳಿದೆ. 2 ಪ್ಲೇಟಲ್ಲೂ ಕೂಡ 1 2 3 3 ಬೋಲ್ಟ್ ಇದೆ. ಆ ಕಡೆ 3 ಬೋಲ್ಟ್ ಇದೆ. ಒಟ್ಟು 6 ಬೋಲ್ಟನ್ನು ಬಿಚ್ಚಿ. ಈ 6 ಬೋಲ್ಟ್ಗಳನ್ನು ಬಿಚ್ಚೋದಕ್ಕೆ ಕೈಗೆ ಒಂದು 13 14 ಸ್ಪಾನರ್ ತಗೊಳ್ಳಿ, ಬಿಚ್ಚಿ. ಇವಾಗ ಆ ಬೋಲ್ಟನ್ನು ಬಿಚ್ಚಿ, 6 ಬೋಲ್ಟನ್ನು ಬಿಚ್ಚಿ. ಇವಾಗ ನೋಡಿ ವೀಕ್ಷಕರೇ, ಮತ್ತೊಮ್ಮೆ ಹೇಳ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಈ ಮೋಟಾರ್ನ ಬಿಚ್ಚೋದಕ್ಕೆ ಹೋಗಬೇಡ್ರಿ.
ನೋಡಿ, ಇವಾಗ 6 ಬೋಲ್ಟ್ಗಳನ್ನು ಬಿಚ್ಚಿದ್ರಿ. ಇವಾಗ ನೆಕ್ಸ್ಟು ಈ ಡೆಲಿವರಿ ಪೈಪ್ ಇದೆಯಲ್ಲ, ಹ್ಯಾಂಗ್ ಓಪನ್ ಮಾಡಿ, ಆ ಹ್ಯಾಂಗನ್ನು ಹೊರಗಡೆ ತೆಗೀರಿ. ಅದನ್ನು ಹೊರಗಡೆ ತೆಗೆದ್ರಾ? ಹಾಂ, ಓಕೆ. ಇವಾಗ ಈ ಕೆಪಾಸಿಟರ್ನ ಸ್ವಲ್ಪ ಲೂಸ್ ಮಾಡ್ಕೊಳ್ಳಿ. ಹಾಂ, ಓಕೆ, ಫೈನ್, ಲೂಸ್ ಮಾಡ್ಕೊಳ್ಳಿ. ತೆಗೀರಿ ಕೆಪಾಸಿಟರ್ನ, ತಳ್ಳಿ ತಳ್ಳಿ. ಹಾಂ ಹಾಂ, ಬಂತು ನೋಡಿ. ಇವಾಗ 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 ಈ ಬಾಟಮ್ ಇದೆಯಲ್ಲ, ಬಾಟಮ್ನ ಮಲಗಿಸಿ ಕೆಳಗಡೆಗೆ, ಮಲಗಿಸಿ ಕೆಳಗಡೆಗೆ. ಫುಲ್ ಸೆಟ್ಟನ್ನು ತೆಗೆದು ಒಳಗಡೆ ಇಡಿ. ಫುಲ್ ಸೆಟ್ಟು, ಟೋಟಲ್ ಸೆಟ್ಟು. ಹಾಂ, ಫೈನ್ ಫೈನ್. ಇವಾಗ ಆ ಹ್ಯಾಂಗ್ ಪೈಪನ್ನು, ಡೆಲಿವರಿ ಪೈಪನ್ನು ಹೊರಗಡೆ ತೆಗೀರಿ, ತೆಗೀರಿ ಒಳಗಡೆ. ಹಾಂ, ಇವಾಗ ನೋಡಿ, ಇವಾಗ ಇಡೀ ಬಾಟಮನ್ನು ಫುಲ್ ಬಿಚ್ಚಿದಿರಿ. ಇವಾಗ ನೆಕ್ಸ್ಟ್ ನೀವು ಮಾಡಬೇಕಾದದ್ದು ಈ ಇಂಪಲ್ಲರ್ನ ಬಿಚ್ಚಬೇಕು. ಎಷ್ಟಿದೆ ಇಂಪಲ್ಲರ್ಗೆ? 6 ನಟ್ಟು ಬೋಲ್ಟ್ಗಳಿದೆ, 6 ಕೂಡ ಬಿಚ್ಚಿ ಇವಾಗ ಅದನ್ನು. ಇದನ್ನು ಅಷ್ಟೇ 10 11 ಸ್ಪಾನರು ಬಿಚ್ಚಿ, ತಾಳ್ಮೆಯಿಂದ ಬಿಚ್ಚಿ. ಯಾತಕ್ಕೆ ಅಂತಂದರೆ ದೇಶಿ ಪ್ರಾಡಕ್ಟ್ ಸಂಸ್ಥೆಯು ಮಾರಾಟ ಮಾಡೋದು ಒಂದೇ ಅಲ್ಲ, ಈ ಥರ ಸಮಸ್ಯೆ ಆದಾಗ ಪ್ರತಿ ಕ್ಷಣದಲ್ಲೂ ಕೂಡ ಪ್ರತಿ ವಿಚಾರದಲ್ಲೂ ಕೂಡ ನಿಮ್ಮ ಜೊತೆ ನಾವಿರ್ತೀವಿ. ಏನೇ ಸಮಸ್ಯೆ ಆಗಿರಲಿ, ಇವಾಗ ಬಾಟಮ್ ಮಧ್ಯ ಬಾಡಿ ಹೋಗಿದೆ, ಇದು ಬದಲಾವಣೆ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀವಿ. ಇದೇ ಥರ ಬೇರೆ ಬೇರೆ, ಅದು ಇಂಪಲ್ಲರ್ ಹೋಗಿರ್ಬೋದು ಅಥವಾ ಬಾಡಿ ಹೋಗಿರ್ಬೋದು ಅಥವಾ ಟಾಪ್ ಹೋಗಿರ್ಬೋದು ಅಥವಾ ಟೈಮರ್ ಚೇಂಜ್ ಮಾಡಬೇಕಾದ್ರೆ ಪ್ರತಿಯೊಂದನ್ನು ಕೂಡ ನಾವು ನಿಮ್ಗೆ ವಿವರವಾಗಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಇದಕ್ಕೆ ಸಪರೇಟ್ ಪ್ರತ್ಯೇಕವಾದ ವೀಡಿಯೋಗಳನ್ನ ಮಾಡಿದ್ದೀವಿ. ಬಿಚ್ಚಿ ಥರ ಭಾಳ ಸುಲಭ, ಬಿಚ್ಚಿ, ತಾಳ್ಮೆಯಿಂದ ಬಿಚ್ಚಿ. ಓಕೆ, ಈಗ ಬಿಚ್ಚಿದ್ದೀರಲ್ವಾ, ಈಗ ಬಿಡಿ ಇಂಪಲ್ಲರ್ ಬಿಡಿ, ಒಳಗಡೆ ಬಿಡಿ, ಕೆಳಗಡೆ. ಹಾಂ, ಓಕೆ, ಫೈನ್. ನೋಡಿ ನೋಡಿ, ನೀವು ಬಿಚ್ಚಿರ್ತಕ್ಕಂಥ ಪದಾರ್ಥಗಳನ್ನ ಒಂದು ಕಡೆ ಇಟ್ಕೊಬೇಕು. ಪೂರ್ತಿ ಇದನ್ನು ಬಿಚ್ಚಿ ನೀವು ಸುಲಭವಾಗಿ ಯಾವ ರೀತಿ ಬದಲಾವಣೆ ಮಾಡ್ಕೋಬೇಕು ಅನ್ನೋದನ್ನು ಭಾಳ ವಿವರವಾಗಿ ನಿಮ್ಗೆ ತಿಳಿಸ್ಕೊಡ್ತೀವಿ. ದಯಮಾಡಿ ಮಿಸ್ ಮಾಡ್ದೇ ವೀಡಿಯೋನ ಕೊನೆವರೆಗೆ ನೋಡಿ. ನೋಡಿ, ಈಗ ಡೆಲಿವರಿ ಪೈಪನ್ನು ಓಪನ್ ಮಾಡಿ. ಅಷ್ಟು ಸುಲಭಕ್ಕೆ ಬರೋಲ್ಲ, ಸ್ವಲ್ಪ ಭದ್ರಾಗಿ ಎಳೀರಿ, ಬರುತ್ತೆ, ಎಳೀರಿ ಎಳೀರಿ, ಬರುತ್ತೆ ಬರುತ್ತೆ, ಎಳೀರಿ, don't worry, ಎಳೀರಿ ಎಳೀರಿ, ಬರುತ್ತೆ, ಎಳೀರಿ ಎಳೀರಿ, ಬರುತ್ತೆ, ಹಾಂ, ಫೈನ್. ನೋಡಿ ವೀಕ್ಷಕರೇ, ನಿಮಗೆ ಪ್ರತಿಯೊಂದು ಪಾಯಿಂಟನ್ನು ಬಿಡದೇ ಹೇಳಿರ್ತೀನಿ. ಎಲ್ಲವನ್ನು ಬಿಚ್ಚಿದ್ದೀರಾ, ಇವಾಗ ಕಂಪ್ಲೀಟ್ ಎಲ್ಲವನ್ನು ಬಿಚ್ಚಿದ್ದೀರಾ. ಈಗ 2 ಬೋಲ್ಟ್ ಇದೆ ನೋಡ್ರಿ, ಇದನ್ನು ಕೂಡ ನೀವು ತಗೋಬೇಕು ಹೊರಗಡೆ. ತಗೊಳ್ಳಿ, ಹೊರಗಡೆ ತಗೊಳ್ಳಿ, ಆ ಥರ ತಗೊಳ್ಳಿ, ಅದನ್ನು ತಗೊಬೇಕು ನೀವು, ಬರುತ್ತೆ ತಗೊಳ್ಳಿ. ನೋಡಿ, ಇವಾಗ ಕಂಪ್ಲೀಟ್ ಓಪನ್ ಇದೆ, ಪ್ರತಿಯೊಂದು ಕೂಡ ಬಿಚ್ಚಿದ್ದಾರೆ. ಇವಾಗ ನೋಡಿ, ಇಲ್ಲಿದ್ದಂಥ 2 ಬೋಲ್ಟ್ಗಳನ್ನು ಬಿಚ್ಚಿದ್ದೀರಾ, ಈ 6 ಬೋಲ್ಟ್ಗಳನ್ನು ಕೂಡ ಬಿಚ್ಚಿದ್ದೀರಾ, ಇಂಪಲ್ಲರ್ ಬಿಚ್ಚಿದಿರಿ, ಪ್ರತಿಯೊಂದು ಕೂಡ ಡೆಲಿವರಿ ಪೈಪನ್ನು ಕೂಡ ಬಿಚ್ಚಿದಿರಿ. ನೋಡಿ, ಇವಾಗ ಕಂಪ್ಲೀಟ್ ಎಲ್ಲ ಬಿಚ್ಚಿದ್ದೀರಾ. ಇವಾಗ ಏನಾಗಿದೆ ನೋಡೋಣ ಬನ್ನಿ. ನೋಡಿ, ಓ ಕರೆಕ್ಟ್, ನೋಡಿ ಇಲ್ಲೊಂದು ಹೊಡೆದೋಗಿದೆ ನೋಡಿ. ಹಾಂ, ನೆಕ್ಸ್ಟು ನೋಡಿ, ಇಲ್ಲೊಂದು ಕಡೆ ಹೊಡೆದೋಗಿದೆ ನೋಡಿ. ಈ ಬೆಡ್ ಇದೆಯಲ್ಲ, ಇಲ್ಲೊಂದು ಕಡೆ ಹೊಡೆದೋಗಿದೆ. ಇದನ್ನು ನೀವು ನೀರು ತುಂಬಿದ್ದಾಗ ಅಥವಾ ಏನೋ ರಫ್ ಆದಾಗ ಯೂಸ್ ಮಾಡಿದಾಗ ಈ ಮೋಟ್ರ್ ಭಾರಕ್ಕೆ ಇದೇನಾಗುತ್ತೆ, ಇದು ಬಿಟ್ಟೋಗುತ್ತೆ. ಇದು ನೋಡಿ, ಇಲ್ಲಿ ಬ್ರೇಕ್ ಆಗಿದೆ ನೋಡಿ ಇಲ್ಲಿ. ಓಕೆನಾ, ನೋಡಿದ್ರಾ? ಈ ರೀತಿ ಒಡೆದೋಗಿದಾಗ ಇದನ್ನು ಬದಲಾವಣೆ ಮಾಡ್ಕೊಬೇಕು.
ನೋಡಿ, ಇದೊಂದೇ ಕಾರಣ ಅಲ್ಲ. ಈಗ ಚಿತ್ರದಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಒಡೆದೋಗಿರುತ್ತೆ, ಬಾಡಿ ಪೀಸ್ ಪೀಸ್ ಆಗೋಗಿರ್ತದೆ. ಈಗ ಕೆಲವು ಯೂಟ್ಯೂಬ್ ಚಾನಲ್ಗಳು ಹೇಳ್ತಾರೆ ಬಿಡ್ರಿ, ಏನೋ ಮಹಡಿ ಮೇಲಿಂದ ಕೆಳಗಡೆ ಬಿಸಾಡಿದ್ರು ಏನಾಗಲ್ಲ, ನೀವು ಸುತ್ತಿಗೆ ತಕ್ಕಂಡು ಬಡಿದ್ರು ಏನಾಗಲ್ಲ. ಈ ಥರದ ಮಾತುಗಳನ್ನ ದಯಮಾಡಿ ನಂಬಲಿಕ್ಕೆ ಹೋಗ್ಬೇಡ್ರಿ. ಇದು ಫೈಬರ್ ಬಾಡಿ, ಯಾರು ಬೇಕು ಅಂತ ಹೊಡೆದಾಕಲ್ಲ, ಏನೋ ಆಕಸ್ಮಿಕವಾಗಿ ಒಡೆದೋಗಿರುತ್ತೆ. ಜಾಗ್ರತೆಯಿಂದ ನೀವು ನಿರ್ವಹಿಸ್ತಿಲ್ಲ ಅಂದರೆ ಇದು ಕೆಲವು ಸಮಯ ಒಡೆದೋಗೋ ಸಾಧ್ಯತೆ ಇರುತ್ತೆ. ಅಂಥ ಸಮಯದಲ್ಲಿ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇವಾಗ ಚೆನ್ನಾಗಿರೋ ಬಾಡಿನ ತಗೊಳ್ಳಿ. ಇವಾಗ ಪ್ಲೈನ್ ಆಗಿದೆ ನೋಡ್ರಿ, ಇವಾಗ ಚೆನ್ನಾಗಿದೆ ಈ ಬಾಡಿ. ಈ ಬಾಡಿಗೆ ಮತ್ತೆ ನೀವು ಯಾವ ರೀತಿ ಬಿಚ್ಚಿದ್ರೋ ಅದನ್ನು ಮತ್ತೆ ಯಾವ ರೀತಿ ಜೋಡಿಸ್ಬೇಕು ಅಂತಕ್ಕಂಥದ್ದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಈ ಫೈ ಕಿಕ್ಕು ಅಥವಾ ನಿಮ್ಮ ಹತ್ರ ಇರ್ತಕ್ಕಂಥ ಒಳ್ಳೆ ಗಮ್ಮನ್ನು ಈ ಪೈಪ್ ಒಳಗಡೆ ಹಾಕಿ ಈಗ ಅದನ್ನು ಫಿಕ್ಸ್ ಮಾಡಿ. ಪೈಪ್ ಒಳಗಡೆ ಹಾಕಿ, ಈ ಪೈಪ್ಗೆ ಹಾಕಿ, ಈ ಪೈಪನ್ನು ಫಿಕ್ಸ್ ಮಾಡ್ಕೊಳ್ಳಿ. ಪೈಪನ್ನು ಹಾಕಿ ಫಿಕ್ಸ್ ಮಾಡಿ ಮಾಡಿ, ತಳ್ಳಿ ತಳ್ಳಿ ಹೋಗುತ್ತೆ, ತಳ್ಳಿ ಹೋಗುತ್ತೆ. ಓಕೆ, ಫೈನ್, ಸೂಪರ್ ಬಿಡಿ. ನೋಡ್ಕೊಳ್ಳಿ, ಇವಾಗ ಎರಡು ಬೋಲ್ಟ್ಗಳನ್ನು ಕೂಡ ಹಾಕಿದಿರಿ, ಡೆಲಿವರಿ ಪೈಪನ್ನು ಕೂಡ ಫಿಕ್ಸ್ ಮಾಡ್ಕೊಂಡಿದ್ದೀರಿ. ನೆಕ್ಸ್ಟ್ ಏನು ಮಾಡ್ಬೇಕು ಇವಾಗ? ತಗೊಳ್ಳಿ, ಕೈಗೆ ಇಂಪೆಲ್ಲರ್ ತಗೊಳ್ಳಿ ಇವಾಗ. ಹಾಂ, ಓಕೆ, ಇವಾಗ ಹಾಕಿ. ಇಂಪೆಲ್ಲರ್ ಹಾಕೋಕೆ ಮುಂಚಿತವಾಗಿ ನೋಡಿ, ಕೆಲವು ಸಮಯ ಈ ಥರ ಆಯಿಲ್ ಸೀಲ್ ಇದೆಯಾ ನೋಡ್ರಿ, ಈ ರಿಂಗು ಕಳ್ಕೊಂಬಿಡುತ್ತೆ, ಆಯಿಲ್ ಸೀಲ್ ರಿಂಗ್ ಇದು ಕಳ್ಕೊಂಬಿಡುತ್ತೆ. ಭಾಳ ಹುಷಾರಾಗಿರ್ಬೇಕು. ಮರತೇನಾದ್ರು ಫಿಟ್ ಮಾಡಿದ್ರೆ ನೀರು ನಿಲ್ಲಲ್ಲ, ಮತ್ತೆ ಅಗೇನ್ ಇಡೀ ಬಾಡಿನ ಮತ್ತೆ ಬಿಚ್ಚಬೇಕಾಗತ್ತೆ. ಜ್ಞಾಪಕ ಇಟ್ಕೊಂಡು ಕರೆಕ್ಟಾಗಿದೆ ನೋಡಿಕೊಂಡು ಬಾಟಮ್ನಿಂದ ಹಾಕಿ ಹಾಕಿ ಅಲ್ಲಿ. ಹಾಂ ನೋಡಿ, ಇವಾಗ ಇಲ್ಲಿ ಕೈಗೆ ತಗೊತಾರೆ. ಹಾಂ, ಅಲ್ಲಿ ಕೈಲಿ ಇಟ್ಕೊಬೇಕು. ತಗೊಳ್ಳಿ ಹೊರಗಡೆಗೆ ಎತ್ಕೊಳ್ಳಿ. ಹಾಂ, ಇಟ್ಕೊಬೇಕು. ನೋಡಿ, ಭಾಳ ಪ್ರಮುಖವಾದ ಒಂದು ವಿಚಾರ ಏನಪ್ಪ ಅಂದರೆ, ಒಟ್ಟು 6 ಬೋಲ್ಟ್ ಇದೆ. 6 ಬೋಲ್ಟಲ್ಲಿ 5 ಬೋಲ್ಟು ಕೂಡ ಒಂದು ಥರ ಇದೆ, ಇದೊಂದು ಬೋಲ್ಟ್ ಮಾತ್ರ ಹೈಟ್ ಇದೆ. ಈ ಬೋಲ್ಟನ್ನು ಬಿಚ್ಚುವಾಗಲೇ ನೀವು ಜ್ಞಾಪಕ ಇಟ್ಕೊಬೇಕು, ಈ ಬೋಲ್ಟ್ ಯಾವ ಕಡೆ ಬಂದಿದೆ, ಈ ಬೋಲ್ಟನ್ನು ಸೇಮ್ ಅದೇ ಹೋಲಿಗೆ ಬರೋ ಥರ ನೀವು ಅದನ್ನು ಫಿಟ್ ಮಾಡಬೇಕು. ಜ್ಞಾಪಕ ಇಟ್ಕೊಳ್ಳಿ. ಬೈ ಚಾನ್ಸ್ ಏನಾರು ಈ ಬೋಲ್ಟನ್ನು ಈ ಕಡೆಗೋ ಅಥವಾ ಈ ಕಡೆಗೋ ಬೇರೆ ಕಡೆಗೆ ಎಲ್ಲರೂ ಬರೋ ಥರ ಮಾಡಿಬಿಟ್ಟು ನೀವು ಪ್ರಯತ್ನ ಮಾಡಿದ್ರೆ ನಿಮ್ಮದು ಸಕ್ಸಸ್ ಆಗಲ್ಲ. ಇದ್ರ ಬಗ್ಗೆನೇ ಒಂದು ಪ್ರತ್ಯೇಕವಾದ ಒಂದು ವಿಡಿಯೋ ಇದೆ, ಇದನ್ನು ಯಾವ ರೀತಿ ಫಿಟ್ ಮಾಡಬೇಕು ಅಂತೇಳಿ ಬೇಕಾದ್ರೆ ಅದನ್ನು ನೀವು ನೋಡ್ಕೊಬೋದು. ಇದನ್ನು ನೋಡ್ರಿ, ಎಲ್ಲಿ ಫಿಟ್ ಮಾಡಬೇಕು ಅಂದರೆ ನೇಮ್ ಇದೆ ನೋಡ್ರಿ, ಈಗ ದೇಸಿ ನೇಮ್ ಇದೆಯಲ್ವಾ ನೋಡಿ, ಕಾಣ್ತಾ ಇದೆ ನೋಡಿ, ಇದನ್ನು ಗುರುತಿಟ್ಕೊಳ್ಳಿ ನೀವು. ದೇಸಿ ನೇಮ್ ಇರೋ ಕಡೆ ಇಲ್ಲಿ ಬರಬೇಕಾಗತ್ತೆ. ಇಲ್ಲಿ ಉದ್ದಾಗಿರ್ತಕ್ಕಂಥ ಈ ಬೋಲ್ಟು ಹೊರಗಡೆ ಬರುತ್ತೆ. ಯಾತಕ್ಕೆ ಅಂದರೆ ಇಲ್ಲಿಗೆ ಕೆಪಾಸಿಟರ್ ಫಿಟ್ ಮಾಡೋದ್ರಿಂದ ಇದನ್ನು ಜ್ಞಾಪಕ ಇಟ್ಕೊಂಡು ಉದ್ದಾಗಿರ್ತಕ್ಕಂಥ ಈ ಬೋಲ್ಟು ಈ ಭಾಗಕ್ಕೆ ಬರೋ ಥರ ನೀವು ಈ ನೇಮ್ ಬೋರ್ಡನ್ನು ಜ್ಞಾಪಕ ಇಟ್ಕೊಳ್ಳಿ. ಓಕೆನಾ? ಇವಾಗ ಹಾಕಿ ವಾಸರ್ ಹಾಕೋದನ್ನು ಮರಿಬೇಡಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಎಲ್ಲನೂ ಮಾಡ್ತಾರೆ, ಕೆಲವರು ವಾಸರ್ನೇ ಹಾಕಿರಲ್ಲ. 6ರಲ್ಲಿ 5ನ್ನು ಫಿಟ್ ಮಾಡಿರ್ತಾರೆ, ಒಂದನ್ನು ಫಿಟ್ಟಿಂಗ್ ಮಾಡಿರಲ್ಲ. ನೋಡಿ, ಪ್ರತಿದಿನ ಇದೇ ಕಸಬು ಮಾಡೋರಿಗೆ ಏನು ಅನ್ಸಲ್ಲ, ಆದರೆ ನೀವು ಹೊಸ್ದಾಗಿ ಅಪರೂಪಕ್ಕೆ ನೀವು ಮಾಡ್ತಾ ಇದ್ದೀರಲ್ವಾ, ನಿಮ್ಗೆ ಯಾವುದೇ ಕಾರಣಕ್ಕೂ ನೀವು ಗೊಂದಲ ಮಾಡ್ಕೊಂಬಿಡ್ರಿ, ಗಾಬರಿ ಮಾಡ್ಕೊಂಬಿಡ್ರಿ. ಕಾಮಾಗಿ ಕೂಲಾಗಿ ಎಲ್ಲವನ್ನು ಕೂಡ ಮಾಡಿ, ನಿಮ್ಮ ಜೊತೆಲಿ ನಾವಿರ್ತೀವಿ. ನೋಡಿ, ಈ ಬೋಲ್ಟ್ಗೆ ಬ್ಲ್ಯಾಕ್ ವಾಸರ್ ಹಾಕೋದನ್ನು ಮರಿಬೇಡಿ. ಈ 6 ನಟ್ಟು ಬೋಲ್ಟ್ಗಳಿಗೆ ನೋಡಿ, ಈ ವಾಸರ್ ಹಾಕೋದ್ರ ಜೊತೆಗೆ ಈ ಕಟಿಂಗ್ ವಾಸರ್ ನೋಡಿ, ಕಟ್ಟಾಗಿರ್ತಕ್ಕಂಥ ಈ ವಾಸರು, ಈ ವಾಸರ್ನು ಕೂಡ ಹಾಕೋದನ್ನು ಮರಿಬೇಡಿ. ಇದನ್ನು ಕೂಡ ನೀವು ಹಾಕಿಲ್ಲ ಅಂತಂದರೆ ಇದು ಪರಿಪೂರ್ಣ ಆಗಲ್ಲ. ಹಾಕಿ ಇವಾಗ ಎಲ್ಲವನ್ನು ಕೂಡ ಫುಲ್ಲಾಗಿ ಟೈಟ್ ಮಾಡಿ ನೋಡಿ. ಸ್ಪಾನರು ನಮ್ಮ ಹತ್ರ ಇರ್ತಕ್ಕಂಥ ಸ್ಪಾನರು, ನಿಮ್ಮ ಹತ್ರ ಇದ್ದರೆ ಇದನ್ನು ಉಪಯೋಗಿಸ್ಬೋದು, ಇಲ್ಲ ಅಂತಂದರೆ 10 11 ಸ್ಪಾನರು. ಓವರ್ ಟೈಟ್ ಮಾಡೋದಕ್ಕೆ ಹೋಗ್ಬೇಡ್ರಿ, ಕೈ ಬಿಗಿನಲ್ಲಿ ಮಾಡಿ ನೋಡಿ. ಇವಾಗ ಕೆಪಾಸಿಟರ್ದು ರಿಂಗ್ ಹಾಕಿ ಇದನ್ನು ನೀವು ಆಮೇಲೂ ಕೂಡ ಹಾಕ್ಬೋದು, ಆದರೆ ಆಮೇಲೆ ಹಾಕ್ಲಿಕ್ಕೆ ಹೋದ್ರೆ ಸ್ವಲ್ಪ ಹಿಂಸೆ ಆಗುತ್ತೆ. ಇವಾಗ ಈಸಿಗೆ ಹಾಕ್ಬೋದು, ಇವಾಗಲೇ ಹಾಕ್ಬಿಡ್ರಿ ಕೆಪಾಸಿಟರ್ ರಿಂಗ್. ಅದಕ್ಕೂ ಕೂಡ ನೆಟ್ಟಿರ್ತದೆ, ಜೊತೆಗೆ ವಾಸರ್ ಇರ್ತದೆ. ಹಾಕಿ ವಾಸರ್ನ ಹಾಕಿ ನೆಟ್ ಹಾಕಿ ಟೈಟ್ ಮಾಡಿ ಅದನ್ನು.
ಸೂಪರ್.
ನೋಡಿ ವೀಕ್ಷಕರೇ, ಇವಾಗ ಅರ್ಧ ಭಾಗ ನೀವು ಕರೆಕ್ಟಾಗಿ ಮಾಡಿದ್ದೀರಿ. ನೋಡಿ, ಇಲ್ಲಿ ಬೆಡ್ಡಿಂಗಿಗೆ 2 ವಾಸರ್ ಇರುತ್ತೆ, ನೀವು ಬಿಚ್ಚುವಾಗ ಗಮನಿಸಿರಲ್ಲ. ಇವಾಗ ಅಲ್ಲೇ ಇಡ್ರಿ, ಫಸ್ಟ್ ವಾಸರ್ ಇಡಿ. ಇಷ್ಟು ಪ್ರಮುಖವಾದ ಹಂತ ಇದು. ಈಗ ಮೋಟರನ್ನು ಮೊದಲು ಹೇಗಿತ್ತು ಆ ಥರ ಫಿಕ್ಸ್ ಮಾಡಿ ನೋಡಿ, ಯಾವ ಥರ ಮಾಡ್ತಾ ಇದೆ ನೋಡಿ. ಇವಾಗ ನೋಡಿ, ಆ ನೆಟ್ಟು ಬೋಲ್ಟ್ಗೆ ಕರೆಕ್ಟಾಗಿ ಕೂರ್ಬೇಕದು, ಕೂರ್ತಾ ಇದೆ. Very good, okay fine. ಕೂರಿಸಿ ಆ ಥರ. ಇವಾಗ ನೀವು ಯಾವ ಥರ ಬಿಚ್ಚಿದ್ದೀರೋ ಅಗೇನ್ ಮತ್ತೆ ಆ 6 ನೆಟ್ಟು ಬೋಲ್ಟ್ಗಳನ್ನು ಟೈಟ್ ಮಾಡಿ. 13 14ನೇ ನಂಬರ್ ಸ್ಪಾನರು ಟೈಟ್ ಮಾಡಿ. ರಿಂಗ್ ಒಳಗಡೆ ಕೆಪಾಸಿಟರ್ನ ಹಾಕಿ ತಳ್ಳಿ ಹೋಗುತ್ತೆ. ಈ ನೆಟ್ಟನ್ನು ಟೈಟ್ ಮಾಡಿ, ಜೊತೆಗೆ ಟೈಟ್ ಮಾಡಿ ಅದನ್ನ. ನೋಡಿ, ಇವಾಗ ಈ ವೀಲನ್ನು ಫಿಟ್ ಮಾಡಬೇಕು. ಇಲ್ಲಿ ಸ್ವಲ್ಪ ನೀವು ಜಾಲ್ಮೈನ ಉಪಯೋಗಿಸ್ಬೇಕಾಗತ್ತೆ. ಇಲ್ಲಿ ಗ್ರೂ ಇದೆ ನೋಡ್ರಿ, ಇದು ಗ್ರೂ, ಈ ಗ್ರೂ ಇದೆಯಲ್ಲ, ಇಲ್ಲಿಗೆ ಈ ಬೋಲ್ಟು ಬರ್ಬೇಕು ಕರೆಕ್ಟಾಗಿ. ಆ ಥರ ಇವಾಗ ಹಾಕ್ತಾರೆ ನೋಡಿ. ಇವಾಗ ಅಲ್ಲಿ ಗ್ರೂ ಇದೆಯಲ್ಲ, ಹಾಕಿ. ಇವಾಗ ಆ ಗ್ರೂ ಕರೆಕ್ಟಾಗಿ ಹಾಕಿ. ಹಾಂ, ಹಂಗಾಕಿ ಆ ಗ್ರೂ ಕರೆಕ್ಟ್. ಹಾಂ, ಕೂರಿಸಿ ಕೂರಿಸಿ ಹಾಕಿ ನೋಡಿ, ಗ್ರೂ ಬರ್ತೀವಾಗ ತಳ್ಳಿ ಫುಲ್ ಕೆಳಗೆ. ಹಾಂ ನೋಡಿ, ಕಾಣ್ತಾ ಗುರುತು ನೋಡ್ಕೊಳ್ಳಿ. ಮೇಲ್ಪಕ್ಕ ಹಾಕಿ, ಒಂದು ಲೆವೆಲ್ಗೆ ಹಾಕಿ, ಒಂದು ಲೆವೆಲ್ಗೆ. ಹಾಂ, ಆ ಥರ. ಇವಾಗ ಟೈಟ್ ಮಾಡಿ, ಇವಾಗ ಈ ಲೆವೆಲ್ ಟೈಟ್ ಮಾಡಿ, ಇವಾಗ ಫುಲ್ ಟೈಟ್ ಮಾಡಿ. ಇವಾಗ ನೋಡಿ ವೀಕ್ಷಕರೇ, ಈ ಬೋಲ್ಟ್ ಜೊತೆಗೆ ಈ ಚೆಕ್ ನೆಟ್ಟನ್ನು ಕೂಡ ಟೈಟ್ ಮಾಡ್ಬೇಕು ನೀವು. ಈ ಬೋಲ್ಟ್ ಮಾತ್ರ ಟೈಟ್ ಮಾಡಿಬಿಟ್ಟು ಈ ಚೆಕ್ ನೆಟ್ಟನ್ನು ಲೂಸ್ ಬಿಟ್ಟರು ಕೂಡ ಆಗಲ್ಲ. ಇದು ಭಾಳ ಇಂಪಾರ್ಟೆಂಟು. ಈ ಚೆಕ್ ನೆಟ್ಟನ್ನು ಫುಲ್ ಟೈಟ್ ಮಾಡಿ. ಹಾಂ, ಫೈನ್, ಓಕೆ ಓಕೆ. ಈಗ ಪುಲ್ಲಿನ ಫಿಟ್ ಮಾಡಿದ್ದೀರಾ. ಇವಾಗ ಹಾಕಿ ಬೆಲ್ಟ್ ಹಾಕಿ. ಒಳಗಡೆ ಸ್ಮಾಲ್ ಪುಲ್ಲಿ ಇದೆ, ಆ ಸ್ಮಾಲ್ ಪುಲ್ಲಿಗೆ ಹಾಕಿ, ಆಮೇಲೆ ಬಿಗ್ ಪುಲ್ಲಿಗೆ ಹಾಕ್ಬೇಕು ನೀವು. ಹಾಕಿ ಟ್ರೈನ್ ಒಳಗಡೆ ಕಾಣಿಸ್ತಾ ಇದೆಯಲ್ವಾ? ಹಾಂ, ಓಕೆ. ಇವಾಗ ತಳ್ಳಿ ತಳ್ಳಿ, ಇವಾಗ ತಳ್ಳಿ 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 ಬರುತ್ತೆ. ಹಾಂ, ಓಕೆ. ನೋಡಿ, ಈ ಬೆಲ್ಟ್ ಹಾಕ್ಬೇಕಾದ್ರೂ ಅಷ್ಟೇ, ಈ ಬೆಲ್ಟು ಫುಲ್ ಟೈಟ್ ಇರಬಾರ್ದು. ನೋಡಿ, ಈ ಥರ ಇಷ್ಟು ಫ್ಲೆಕ್ಸಿಬಲ್ ಆಗಿರಬೇಕು. ಫುಲ್ ಟೈಟ್ ಆಗಬಾರ್ದು, ಫುಲ್ ಲೂಸು ಆಗಬಾರ್ದು. Okay, fine. ಇವಾಗ ನೋಡಿ, ಭಾಳ ಚೆನ್ನಾಗಿ ಇವಾಗ ಫಿಟ್ ಮಾಡಿದ್ದೀರಾ. ಡೆಲಿವರಿ ಪೈಪ್ ನೀವು ಒಳಗಡೆ ಹಾಕಿ, ಹ್ಯಾಂಗ್ ಹಾಕಿ, ಹ್ಯಾಂಗನ್ನಲ್ಲಿ ಹಾಕಿ. ನೋಡಿ ವೀಕ್ಷಕರೇ, ನಾವು ಎಷ್ಟೇ ಬುದ್ಧಿವಂತರಾಗಿದ್ರು ಎಲ್ಲವನ್ನು ಕರೆಕ್ಟಾಗಿ ಮಾಡಿದ್ರು ಒಂದು ಸಾರಿ ಕ್ರಾಸ್ ಚೆಕ್ ಮಾಡಬೇಕು. ಒಂದು 5 ನಿಮಿಷ ಅಥವಾ 3 ನಿಮಿಷ ಸೆಟ್ ಮಾಡಿ. ಹಾಂ, ಓಕೆ. ಇವಾಗ ಬಿಡಿ ಕೆಳಗಡೆ ಅದನ್ನ. ಓಕೆ, ಇವಾಗ ಸ್ವಿಚ್ ಆನ್ ಮಾಡಿ, ರನ್ ಆಗುತ್ತೆ ನೋಡೋಣ. ಹಾಂ, fine, super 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 ಮಾಡಿದಿರಿ.
Desi washing machine super.
ಇವಾಗ ಕರೆಕ್ಟಾಗಿ ರನ್ ಆಗ್ತಾ ಇದೆ. ನೀವು ನೋಡ್ಕೊಳ್ರಿ ಒಂದು ಸಾರಿ, ಕರೆಕ್ಟಾಗಿ ರನ್ ಆಗ್ತಾ ಇದೆಯಾ? ಇವಾಗ ಇಷ್ಟೇ ಸಾಲದು ವೀಕ್ಷಕರೇ, ಇದು ನಿಂತು ಮತ್ತೆ ರನ್ ಆಗ್ಬೇಕು. ಇವಾಗ ನಿಲ್ಲುತ್ತೆ ನೋಡ್ರಿ. ಇವಾಗ ನಿಲ್ಲಬೇಕು, ನಿಂತ ಮೇಲೆ ಮತ್ತೆ ರನ್ ಆಗ್ಬೇಕಿದು. ಇವಾಗ ನಿಂತಿದೆ, ಮತ್ತೆ ರನ್ ಆಗ್ಬೇಕಿದು. ಆಗಬೇಕು ಆಗಬೇಕು. ಹಾಂ, ಫೈನ್, ಸೂಪರ್, ಕರೆಕ್ಟಾಗಿ ಆಗಿದೆ.
ಓಕೆ, ತುಂಬ ಸೊಗಸಾಗಿ ನೀವು ಎಲ್ಲವನ್ನೂ ಕೂಡ ಫಿಟ್ ಮಾಡಿದ್ದೀರಾ. ಇವಾಗ ಸ್ವಿಚ್ ಆಫ್ ಮಾಡಿ. ಇವಾಗ ನೀವು ಟೈಮರ್ ಆಫ್ ಮಾಡ್ಲಿಕ್ಕೆ ಹೋಗಬಾರ್ದು, ಗೊತ್ತು ತಾನೇ? ಅದು ಆಟೋಮೆಟಿಕ್ಕಾಗಿ ಮತ್ತೆ ರಿಟರ್ನ್ ಬಂದು ವಾಪಸ್ ನಿಲ್ಲುತ್ತೆ. ನೀವು ಟೆಸ್ಟ್ ಮಾಡಲಿಕ್ಕೆ ಪಲ್ಟಿ ಇದ್ದಾಗಲೂ ಕೂಡ ನೀವು ಆನ್ ಮಾಡ್ಬೋದು, ಓಕೆನಾ? ಪಲ್ಟಿ ಇದ್ದಾಗ ಆನ್ ಮಾಡಬಾರ್ದು ಅಂತೇನಿಲ್ಲ. ಟೆಸ್ಟ್ ಮಾಡೋಕ್ಕೋಸ್ಕರ ಈ ಥರ ಇದ್ದಾಗಲೂ ಕೂಡ ನೀವು ಒಂದು ಟೆಸ್ಟಿಂಗ್ಗೋಸ್ಕರ ಒಂದು 2 ನಿಮಿಷ 5 ನಿಮಿಷ ಆನ್ ಮಾಡಿ ನೋಡ್ಕೊಬೋದು. ಓಕೆ, ಬಾಟಮ್ ಹಾಕಿ ನೋಡಿ ವೀಕ್ಷಕರೇ. ಇವಾಗ ಬಾಟಮ್ ಹಾಕಿದ್ದೀರಲ್ಲ, ಇಲ್ಲಿ ಸ್ಕ್ರೂ ಹಾಕಬೇಕು. ಸ್ಕ್ರೂ ಹಾಕುವಾಗ ನೀವೇನಾದ್ರೂ ಈ ಭಾಗದಲ್ಲಿ ಹಾಕ್ಕೊಂಡು ಸ್ಕ್ರೂ ಹಾಕ್ಲಿಕ್ಕೆ ಹೋದ್ರೆ ಹಿಡಿಯಲ್ಲ, ಅಥವಾ ಈ ಭಾಗದಲ್ಲಿ ಹಾಕ್ಬಿಟ್ಟು ಸ್ಕ್ರೂ ಹಾಕ್ಲಿಕ್ಕೆ ಹೋದ್ರೆ ಹಿಡಿಯಲ್ಲ. ನೀವು ಕರೆಕ್ಟಾಗಿ ಸಮ ಮಧ್ಯದಲ್ಲಿ ನೋಡಿಕೊಂಡು ಇದನ್ನು ಸರಿಯಾಗಿ ನೋಡಿಕೊಂಡು ನೀವು ಸ್ಕ್ರೂ ಹಾಕಬೇಕಾಗತ್ತೆ. ಆ 6 ಸ್ಕ್ರೂಗಳನ್ನು ಮತ್ತೆ ಅದೇ ಥರ ಫಿಕ್ಸ್ ಮಾಡಿ. ಸ್ಟಾರ್ ಸ್ಕ್ರೂ ಡ್ರೈವರ್ ತಗೊಂಡು 6 ಸ್ಕ್ರೂಗಳನ್ನ ಸ್ವಲ್ಪ ಕಷ್ಟ ಆಗುತ್ತೆ, ಯಾತಕ್ಕೆಂದರೆ ಇದು ಹೊಸ ಬಾಡಿ ಆದ್ದರಿಂದ ಹಾಕ್ಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆದರೂ ಕೂಡ ಬಿಡಬೇಡಿ, ಸ್ವಲ್ಪ ಟೈಟ್ ಆಗುತ್ತೆ, ಪರವಾಗಿಲ್ಲ, ಮಾಡ್ಬೋದು. ಇವಾಗ ನೇರವಾಗಿ ನಿಲ್ಲಿಸ್ಕೊಳ್ಳಿ ಇದನ್ನು. ನೋಡಿ ವೀಕ್ಷಕರೇ, ಇಷ್ಟೆಲ್ಲ ಆದಮೇಲೆ ಇಲ್ಲಿ ಮೇಲ್ಭಾಗದಲ್ಲಿ ರಿಂಗ್ ಬೇಕಾಗತ್ತೆ. ನೋಡಿ, ಈ ಥರ ರಿಂಗನ್ನು ಫಿಟ್ ಮಾಡಬೇಕು. ಈ ರಿಂಗ್ ಫಿಟ್ ಮಾಡೋದು ಭಾಳ ಸುಲಭ. ನೋಡಿ, ಒಂದು ಫೆವಿಕ್ವಿಕ್ ತಗೊಂಡು ಎಲ್ಲ ಕಡೆಯೂ ಸುತ್ತ ಗಮ್ ಹಾಕಿ, ಫೆವಿಕ್ವಿಕ್ ಹಾಕ್ಬೋದು ಅಥವಾ ನಿಮ್ಮ ಪೈಪ್ ಲೈನ್ ಮಾಡೋಕೆ ಉಪಯೋಗಿಸ್ತೀರಲ್ಲ ಆ ಥರದ್ದು ಚೆನ್ನಾಗಿರ್ತಕ್ಕಂಥ ಕಂಪ್ನಿ, ಬ್ರ್ಯಾಂಡೆಡ್ ಕಂಪ್ನಿದು ಗಮ್ ಹಾಕಿ, ಗಮ್ ಹಾಕ್ಬಿಟ್ಟು ಆ ರಿಂಗನ್ನು ಮೇಲ್ಭಾಗದಲ್ಲಿ ಈ ಥರ ಗಮ್ ಹಾಕಿ ಆ ನಂತರ ಈ ಥರ ಫಿಕ್ಸ್ ಮಾಡ್ಕೊಳ್ಳಿ. ಅದುಮ್ಕೊಳ್ಳಿ. ಒಂದು 10 ನಿಮಿಷ ಅಥವಾ ಅರ್ಧ ಗಂಟೆ ಬಿಡ್ರಿ ಅದನ್ನು. ಕ್ಲೀನಾಗಿ ಫಿಕ್ಸ್ ಆಗೋವರೆಗೆ ಒಂದು ಹಾಫ್ ಆನ್ ಅವರ್ ಅದನ್ನು ಮುಟ್ಲಿಕ್ಕೆ ಹೋಗ್ಬೇಡಿ. ಈ ಇನ್ಕಮಿಂಗ್ ಪೈಪ್ನೂ ಅಷ್ಟೇ, ಇನ್ನು ಮರಿದನ್ನೇ ಫಿಟ್ ಮಾಡ್ಕೊಬೇಕು. ನೋಡಿ, ಒಳಭಾಗದಲ್ಲಿ ಸ್ಕ್ರೂ ಡ್ರೈವರ್ ಬಿಟ್ಬಿಡುವಂಥದ್ದು, ಸ್ಪಾನರ್ ಬಿಟ್ಬಿಡುವಂಥದ್ದು ಎಲ್ಲ ಆದಮೇಲೆ ಬೆಲ್ಟನ್ನೇ ಫಿಟ್ ಮಾಡ್ದೇ ಫಿಟ್ ಮಾಡುವಂಥದ್ದು, ಈ ರೀತಿ ಎಲ್ಲ ತಪ್ಪುಗಳಾಗುವ ಸಾಧ್ಯತೆಗಳಿರುತ್ತೆ. ಇವಾಗ ಎಲ್ಲವೂ ಕೂಡ ಆಗಿದೆ. ಇವಾಗ ಬಾಡಿ ಚೇಂಜ್ ಮಾಡಿದಿರಿ, ಮೇಲ್ಗಡೆ ರಿಂಗನ್ನು ಕೂಡ ಹಾಕಿದಿರಿ. ಇವಾಗ ಮತ್ತೊಂದು ಸಾರಿ ಕ್ರಾಸ್ ಚೆಕ್ ಮಾಡೋಣ. ನೋಡಿ, ಕನೆಕ್ಷನ್ ಮಾಡಿ, 5 ಮಿನಿಟ್ ಟೈಮ್ ಸೆಟ್ ಮಾಡಿ ಇದನ್ನು. ಹಾಂ, ಓಕೆ, ಇವಾಗ ರನ್ ಆಗ್ತಾ ಇದೆ ನೋಡಿ. ಓಕೆ, ಈ ಥರ ಮತ್ತೊಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಇವಾಗ ಕರೆಕ್ಟಾಗಿ ರನ್ ಆಗ್ತಾ ಇದೆಯಲ್ವಾ? ಓಕೆ, ಇವಾಗ ನೀವು ಉಪಯೋಗಿಸ್ಬೋದು. ಇದುವರೆಗೆ ಕೊನೆಯವರೆಗೆ ವಿಡಿಯೋವನ್ನು ನೋಡಿರೋದಕ್ಕೆ ನಿಮಗೆಲ್ಲರೂ ಕೂಡ ಧನ್ಯವಾದ ಹೇಳ್ತೀವಿ. ಇದೇ ರೀತಿ ಏನೆಲ್ಲ ಸಮಸ್ಯೆಗಳಿದ್ರೂ ಕೂಡ ಪ್ರತಿಯೊಂದು ಕೂಡ ಪ್ರತ್ಯೇಕವಾದಂಥ ವಿಡಿಯೋಗಳನ್ನು ಮಾಡಿದ್ದೀವಿ. ನಮ್ಮ Desi product YouTube channel subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀವಿ. ಎಲ್ಲ ದೇಸಿ ವೀಕ್ಷಕರಿಗೆ ನಮಸ್ಕಾರ, ವಂದನೆಗಳು.